ಶಿರಾದ ಉತ್ಸಾಹಿ ಯುವಕರಿಂದ ಸಂದೇಶ ಸಾರುವ ಕಿರುಚಿತ್ರ.
ಹಲೋ ವಿಜಯ್, ಮಾಲ್ ಬಂತು.
ಯಾರ ಮೇಲೆ?
ಮಾಲ್ ಇಲ್ಲೇ ತಾನೆ.
ರಂಕಲ್ ಕಿರುಚಿತ್ರಕ್ಕೆ ಶುಭಾಶಯ ತಿಳಿಸಿದ ಮಾಜಿ ಸಚಿವ ಟಿಬಿ ಜಯಚಂದ್ರ.
ಈ ಜಾಗನೇ ಮಾಮ್, ಪಕ್ಕ ಮಿಸ್ಸೇ ಇಲ್ಲ.
ಯಾರಿಂದ?
ಯಾಕೆ?
ಚೈನ್ ಸ್ನ್ಯಾಚಿಂಗ್ ಬಗ್ಗೆ ಅರಿವು ಮೂಡಿಸಿರುವ ಕಿರುಚಿತ್ರ.
ಸತ್ಯಣ್ಣ, ತಡಿ, ಫೋನ್ ಮಾಡ್ತೀನಿ ನಮ್ಮ ಮಕ್ಕಳಿಗೆ.
ತಾಂತ್ರಿಕತೆ ಎಷ್ಟು ಬೆಳೀತಾ ಇದೆ ಅಂದರೆ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಆ ತಾಂತ್ರಿಕತೆಯನ್ನು ಬಳಸ್ಕೊಂಡು ಇವತ್ತು ಯುವಕರು, ಯುವತಿಯರೆಲ್ಲರೂ ಕೂಡ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ, ಜನಗಳಿಗೆ ಒಂದು ಸಂದೇಶ ಕೊಡ್ತಕ್ಕಂಥ ರೀತಿಯಲ್ಲಿ ಒಂದು ಫಿಲಮನ್ನು ಮಾಡಿರ್ತಕ್ಕಂಥದ್ದು. ಅದು ಸದ್ಯಕ್ಕೆ ಅದು ಯೂಟ್ಯೂಬ್ನಲ್ಲಿ ಬರ್ತಕ್ಕಂಥದ್ದು. 1 ಅವರು ಫಿಲಮ್ನ ತೆಗೆದಿದ್ದಾರೆ. ಅದು ಒಂದು ಜನರಿಗೆ ಒಂದು ಸಂದೇಶ ಕೊಡ್ತಕ್ಕಂಥ ರೀತಿಯಲ್ಲಿ, ಯಾವ ರೀತಿಯಲ್ಲಿ ಇವತ್ತು ಕ್ರೈಮ್ಸ್ ಆಗ್ತಾಯಿದೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಈಗ ಚೈನ್ ಸ್ನ್ಯಾಚಿಂಗ್ ಆಗ್ತದೆ. ಚೈನ್ ಸ್ನ್ಯಾಚಿಂಗ್ ಆಗುವಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಯಾವ ರೀತಿಯಾಗಿರಬೇಕು ಅಂತಕ್ಕಂಥ ಒಂದು ಸಂದೇಶ ಕೊಡ್ತಕ್ಕಂಥ ಒಂದು ಮಾರಲ್ ಸ್ಟೋರಿ ಇರ್ತಕ್ಕಂಥ ರೀತಿಯಲ್ಲಿ ಒಂದು ಯೂಟ್ಯೂಬ್ನಲ್ಲಿ ಒಂದು ಫಿಲಮ್ ತೆಗೆದಿರ್ತಕ್ಕಂಥದ್ದು ಭಾಳ ಸಂತೋಷ. ಇದು ನಾನು ಇವತ್ತೇ ಕೇಳಿದ್ದು. ಈ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಹುಡುಗರೆಲ್ಲ ಸೇರಿ ಅವರೇ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಸಂತೋಷ ಪಡ್ತಕ್ಕಂಥ ವಿಚಾರ. ಬಹುಶಃ ಮುಂದೆ ಎಲ್ಲ ಒಂದು ಕಡೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇವತ್ತು ವೇಗವಾಗಿ ಬೆಳೀತಾ ಇದೆ. ಬೆಂಗಳೂರಿನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಭಾಳ ವೇಗವಾಗಿ ಬೆಳೀತಾ ಇರಬೇಕಾದಾಗ ಅದನ್ನು ಬಳಸ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಒಳ್ಳೆ ಮಾರ್ಗದರ್ಶನ ಕೊಡ್ತಕ್ಕಂಥ ರೀತಿಯಲ್ಲಿ ಫಿಲಮ್ಸನ್ನು ತೆಗಿತಕ್ಕಂಥ ರೀತಿಯಲ್ಲಾಗಲಿ, ಮೊದಲು ಯೂಟ್ಯೂಬ್ ನಂತರ ಥಿಯೇಟ್ರ್ನಲ್ಲಿ ಬಿಡ್ತಕ್ಕಂಥ ಕೆಲಸನೂ ಕೂಡ ಆಗಲಿ. ಇವರಿಗೆ ಈ ಹುಡುಗರು ಹೊಸ್ದಾಗಿ ಒಂದು ಪ್ರಯತ್ನ ಪಟ್ಟಿರೋದಕ್ಕೆ ನನ್ನ ಶುಭಾಶಯಗಳು. All the best. ಅದು
ಎಲ್ಲರಿಗೂ ನಮಸ್ಕಾರ. ಇವತ್ತು ಅತ್ಯಂತ ಖುಷಿಯ ದಿನ. ಯಾಕಂತಂದರೆ ನಮ್ಮ ಶಿರಾ ಕ್ಷೇತ್ರದವರು, ನಮ್ಮ ಶಿರಾ ನಗರದವರು, ಬೇಗಂ ಮೊಹಲ್ಲಾ, ವಿಶೇಷವಾಗಿ ಬೇಗಂ ಮೊಹಲ್ಲಾ ವಾರ್ಡ್ನವರು ಎಲ್ಲ ಹುಡುಗರು ಒಂದು ಒಳ್ಳೆಯ ಪ್ರದರ್ಶನ ಮಾಡಿ ಒಂದು ಫಿಲಮನ್ನು 1 ಅವರ್ ಫಿಲಮ್ ಮಾಡಿದ್ದಾರೆ. ಅದು ಮೆಸೇಜ್ ಕೊಡ್ತಾ ಇದ್ದಾರೆ, ಏನು ಚೈನ್ ಸ್ನ್ಯಾಚಿಂಗ್ ಆದಾಗ ಸೆಲ್ಫ್ ಡಿಫೆನ್ಸ್ ಆಗಿ ಯಾವ ಯಾವ ರೀತಿ ಮಹಿಳೆ ಇದು ಮಾಡಬೇಕಂತ. ಅದು ಭಾಳ ಚೆನ್ನಾಗಿದೆ ಸ್ಟೋರಿ.
ಇದು ಸೆಕೆಂಡ್ ರಿಲೀಸ್ ಆಗ್ತಾ ಇದೆ ಓವರ್ ಯೂಟ್ಯೂಬ್ನಲ್ಲಿ ರೀಚ್ ಒನ್ ಚಾನಲ್ ಮುಖಾಂತರ ಆಗ್ತಾ ಇದೆ. ಇನ್ನು ಮುಂದೆ ಇನ್ನೂ ಒಳ್ಳೆಯದು ರೀತಿಯಿಂದ ಬೆಳೀಲಿ, ಇನ್ನು ಒಳ್ಳೆ ಒಳ್ಳೆ ಮೆಸೇಜ್ ಕೊಡೋಂತಹ ಇದು ಸಿನಿಮಾಗಳನ್ನು ಮಾಡಲಿ, ನಮ್ಮ ಹುಡುಗರು ಇನ್ನೂ ಒಳ್ಳೇದಾಗಲಿ ಅಂತ ಭಾವಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಮೂವಿ ಕಾನ್ಸೆಪ್ಟ್ ಏನಂತಂದರೆ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮಾಡಿರೋದು. ಅಂದರೆ ಎಕ್ಸಾಂಪಲ್, ಇವಾಗ ನಾವು ಹೋಗ್ತಿರ್ಬೇಕಾದ್ರೆ ಹುಡುಗರೆಲ್ಲ ಚೈನ್ ಸ್ನ್ಯಾಚಿಂಗ್ ಮಾಡ್ತಾರೆ. ಹೆಣ್ಮಕ್ಳಾಗಿ ನಾವು ನಮ್ಮ ಲೈಫ್ನ ಹೆಂಗೆ ಡಿಫೆನ್ಸ್ ಮಾಡ್ಕೊಳೋ ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿರೋ ಮೂವಿ. I hope ನಿಮ್ಮೆಲ್ಲರಿಗೂ ಈ ಮೂವಿ ತುಂಬಾ ಇಷ್ಟ ಆಗುತ್ತಂತ. ಸೊ ದಯವಿಟ್ಟು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ನಾವೆಲ್ಲ 100% ಎಫರ್ಟ್ ಹಾಕಿ ಮಾಡಿದ್ದೀವಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಪ್ರತಿಯೊಬ್ಬರು.